Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ not six ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಕಾರ್ನ ಸ್ಪೀಡಾಗಿ ಡ್ರೈವ್ ಮಾಡ್ತಲೇ ಲಕ್ಷ್ಮಿ ಅವ್ರಿಗೆ ಕಾಲ್ ಮಾಡಿ ಹೋದ್ಸಲ ಡೆಲಿವರಿ ಮಾಡಿಸಿದ ಹಾಸ್ಪಿಟಲ್ಗೆ ಬರೋಕೆ ಹೇಳ್ದ. ವಿಕಾಸ್ಗೂ ತುಂಬ ಟೆನ್ಷನ್ ಆಗ್ತಿತ್ತು. ಸಿಸೇರಿಯನ್ ಬೇರೆ, ರಿಪೋರ್ಟ್ಸ್ ಯಾವೂ ಇಲ್ಲ ಎಂದು ದೇವಕಿ ಅವರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ ಎಲ್ಲ ರಿಪೋರ್ಟ್ಸ್ನ ಫೋಟೋ ತೆಗೆದು ಸೆಂಡ್ ಮಾಡೋಕೆ ಹೇಳ್ದ. ದೇವಕಿಯವರು ಕೂಡ ದೇವರಾಜ್ ಅವರಿಗೆ ವಿಷಯ ತಿಳಿಸಿ ಅವರಿಬ್ಬರು ಅಲ್ಲಿಂದ ಹೊರಡ್ತಾರೆ. ಮುಂದೆ ಚಂದುಗೆ ಮೊದಲು ಡೆಲಿವರಿ ಮಾಡಿಸಿದ ಹಾಸ್ಪಿಟಲ್ಗೆ ಕಾಲ್ ಮಾಡಿ ಡಾಕ್ಟರ್ ಇದ್ದಾರೆ ಎಂದು ತಿಳಿದು ವಿಷಯ ತಿಳಿಸಿ ರೂಮ್ ಬುಕ್ ಮಾಡ್ದ. ಚಂದು ಮೈ ಪೂರ್ತಿ ಸ್ವೆಟ್ ಆಗ್ತಿತ್ತು. ವಿಕಾಸ್ಗೆ ಕ್ಷಣ ಕ್ಷಣಕ್ಕೂ ಭಯ ಶುರುವಾಗಿತ್ತು. ಇನ್ನೊಂದು ಕಡೆ ಬ್ಯಾಡ್ ಥಿಂಕಿಂಗ್ ಬೇರೆ. ಮಾಮ್ ಹೇಳ್ತಿದ್ದಿದ್ದು ನೋಡಿದ್ರೆ ಆರ್ಯನ್ ಏನಾದರೂ ಎಂದು, ನೋನೋ ಏನದು ವಿಕಾಸ್ ಫೂಲ್ ಥರ ಮಾತಾಡ್ತಿದ್ಯಾ ಎಂದು ಯೋಚಿಸಿದ್ರು. ಅವಳ ಕೈಗೆ ತನ್ನ ಕಾರ್ನಲ್ಲಿ ಇದ್ದ ಗಣೇಶನ ಪುಟ್ಟ ಬೊಂಬೆ ಕೊಟ್ಟು, ಗಣಪ ಪ್ಲೀಸ್ ನನ್ನ ಹುಡುಗಿನ ಕಾಪಾಡು ಎಂದು ಬೇಡುತ್ತಾ ಬೇಗ ಬೇಗ ಡ್ರೈವ್ ಮಾಡ್ದ. ವಿಕಾಸ್ ಕಾರ್ ಅರ್ಧ ಗಂಟೆಯಲ್ಲಿ ಹಾಸ್ಪಿಟಲ್ ತಲುಪಿತು. ವಿಕಾಸ್ ಚಂದುನ ಎತ್ಕೊಂಡೆ ಬೇಗ ಹಾಸ್ಪಿಟಲ್ ಒಳಗೋದ. ಡಾಕ್ಟರ್ಗೆ ಮೊದಲೇ ತಿಳಿಸಿದ್ರಿಂದ ಸೀದಾ ಹೋಟಿಗೆ ಶಿಫ್ಟ್ ಮಾಡಿದ್ರು. ಅಷ್ಟೊತ್ತಿಗೆ ಲಕ್ಷ್ಮಿ ಅವರು ಚೇತನ್ ಅವರು ಕೂಡ ಬಂದರು. ವಿಕಾಸ್ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿರಲಿಲ್ಲ, ಹೇಳಿದ್ರೆ ಎಲ್ಲಿ ಕಳ್ಸಲ್ವೋ ಎಂದು. ವಿಕಾಸ್ ಚಡಪಡಿಕೆ ಜಾಸ್ತಿ ಆಗಿತ್ತು. ಲಕ್ಷ್ಮಿ ಕೈಯಲ್ಲೇ ಇದ್ದ ತನ್ನ ಮಗನನ್ನು ನೋಡಿ ಏನು ತೊಂದರೆ ಆಗದಂತೆ ತಾಯಿ ಮಗು ಕ್ಷೇಮವಾಗಿ ಬಂದರೆ ಸಾಕು ಎಂದುಕೊಂಡು ಮಗುನ ಎತ್ಕೊಂಡು ಟೆನ್ಷನ್ನಲ್ಲೇ ಓಡಾಡ್ತಿದ್ದ. ಚಂದು ನೋವು ತುಂಬ ಜೋರಾದಂತೆ ಹುಡುಗಿ ನೋವಲ್ಲಿ ಅಳುದು ಕೇಳ್ತಿತ್ತು ಅವನ ಕಿವಿಗೆ. ವಿಕಾಸ್ಗೆ ಅವಳು ಹಾಗೆ ಅಳುದು ನೋಡೋಕ್ಕೆ ಕಷ್ಟ ಆಗೋದು. ಹೋದ ಬಾರಿ ಅಷ್ಟು ನೋವು ಪಡೋದು ನೋಡಿರಲಿಲ್ಲ. ಹುಡುಗ ಕೊನೆಯಲ್ಲಿ ಬಂದಿದ್ದ, ಬಟ್ ಈಗ ಅವನೇ ಎತ್ತಿದ್ರಿಂದ ತುಂಬ ಹಿಂಸೆ ಆಗ್ತಿತ್ತು ಅದನ್ನು ಕೇಳೋಕೆ. ಚಂದುನ ಮತ್ತೆ ಸೀಸೇರಿಯನ್ಗೆ ತಗೊಂಡ ಡಾಕ್ಟರ್ ಸ್ವಲ್ಪ ಸಮಯಕ್ಕೆ ಚಂದು ಅಳು ನಿಲ್ಲುತ್ತೆ. ಅದಾದ ಸ್ವಲ್ಪ ಸಮಯಕ್ಕೆ ಮಗುವಿನ ಅಳುವಿನ ಶಬ್ದ ಕೇಳಿತು. ವಿಕಾಸ್ ಕಣ್ಣಿಂದ ನೀರು ಹರಿಯಿತು. ಅಂತೂ ಇಬ್ಬರು ಹುಷಾರಾಗಿ ಬಂದರೆ ಸಾಕು ಗಣಪ ಎಂದು ಕೈ ಮುಗಿದ. ಸ್ವಲ್ಪ ಸಮಯಕ್ಕೆ ಹೊರ ಬಂದ ನರ್ಸ್ ಹೆಣ್ಮಗು ಎಂದು ಮಗುನ ಅವನ ಕೈಗೆ ಕೊಟ್ಟರೆ ಹುಡುಗ ತನ್ನ ವೈಫ್ ಎಂದ ಗಾಬರಿಯಲ್ಲೇ. ನರ್ಸ್ ಚೆನ್ನಾಗಿದ್ದಾರೆ, ವಾರ್ಡ್ಗೆ ಶಿಫ್ಟ್ ಮಾಡ್ತೇವೆ, ಅಲ್ಲಿ ನೋಡಿವ್ರಂತೆ ಎಂದರು. ವಿಕಾಸ್ ತನ್ನ ಅತ್ತೆ ಕೈಯಲ್ಲಿದ್ದ ಮುದ್ದು ಮಗಳನ್ನ ತನ್ನ ಕೈಗೆ ತಗೊಂಡ. ಅವಳ ಪುಟ್ಟ ಪಾದ ಮುಟ್ಟಿದ ರೆಡ್ ಆಗಿರುವ ಮಗು ನೋಡಿ ವಿಕಾಸ್ ಕಣ್ಗಳು ತುಂಬಿತ್ತು. ಒಂದು ಕ್ಷಣ ಚಂದು ನೋವು ಪಟ್ಟಿದ್ದು, ಅವಳಿಗೆ ಆಕ್ಸಿಡೆಂಟ್ ಆಗಿದ್ದು ನೆನೆದು ನನ್ನವಳು ಇಲ್ಲದಿದ್ದಿದ್ರೆ ನಾನು ನನ್ನ ಮಗಳನ್ನು ನೋಡ್ತಿರ್ಲಿಲ್ಲ ಎಂದನಿಸಿ ಮನ ತುಂಬಿ ಬಂತು. ಸ್ವಲ್ಪ ಸಮಯ ಬಿಟ್ಟು ಚಂದು ಇದ್ದ ವಾರ್ಡ್ ಕಡೆ ಹೋಗುವ ಹುಡುಗ ತನ್ನವಳ ಮುಖದಲ್ಲಿ ಮೂಡಿದ್ದ ಕಣ್ಣೀರಿನ ಕಲೆ ನೋಡಿ ತಾನೇ ಒರೆಸುತ್ತಾ, ಎಷ್ಟೊಂದು ನೋವು ಪಟ್ಬಿಟ್ಲು ಎಂದು ಹೋಸಲ ಇದಕ್ಕಿಂತ ಜಾಸ್ತಿ ನೋವು ತಿಂದಿದ್ದಾಳೆ, ನಾನು ಬರೋವರೆಗೂ ಹೀಗೆ ನೋವಲ್ಲಿ ಇದ್ಲಾ ಎಂದು ಯೋಚಿಸೇನೆ ಅವಳ ಮೇಲೆ ಇನ್ನಷ್ಟು ಪ್ರೀತಿ ಮೂಡಿತ್ತು. ಚಂದು ಸ್ವಲ್ಪ ಸಮಯ ಬಿಟ್ಟು ಕಣ್ಬಿಟ್ಲು. ವಿಕಾಸ್, ಹೇಗಿದೆಯಾ ಚಂದು ಎಂದ ಮೆಲ್ಲಗೆ. ಚಂದು, ಮಗು ಎಂದಳು. ವಿಕಾಸ್ ನಗುತ್ತಾ, ಕೊನೆಗೂ ನನ್ನ ಮಗಳು ನನ್ನ ಅಪ್ಪ ಅನ್ನೋಕ್ಕೆ ಬಂದ್ಲು, ನೋಡ್ತಿರು ನಿನಗಿಂತ ನನ್ನೇ ಜಾಸ್ತಿ ಪ್ರೀತಿ ಮಾಡೋದು ಎಂದು ನಗಿಸುವ ಪ್ರಯತ್ನ ಮಾಡ್ತಿದ್ದ. ಚಂದು, ಹೋ ಹೌದಾ, ಒಳ್ಳೇದಾಯ್ತು ಬಿಡಿ, ಮತ್ತೆ ಹೀಗೆ ಆಪ್ರೇಷನ್ ಮಾಡಿಸ್ಕೊಂಡು ಇರೋಕೆ ಆಗಲ್ಲಪ್ಪ, ಭಯ ಆಗತ್ತೆ, ಎಷ್ಟು ನೋವು ಗೊತ್ತಾ, ಇನ್ನೂ ಒಂದು ತಿಂಗಳು ಈ ನೋವು ಅನುಭವಿಸ್ಬೇಕು ಎಂದಳು ತನ್ನ ಮುಖನ ಊದಿಸ್ಕೊಂಡು. ವಿಕಾಸನಿಗೆ ಮುತ್ತಿಟ್ಟವನ ಕಣ್ಣ ಹನಿ ಅವಳ ಹಣೆಗೆ ಸೋಕಿತು. ಚಂದು, ನೀವೇನಾದರೂ ಅಳುಮುಂಜಿನ ಯಾವಾಗಲೂ ಅಳ್ತೀರಾ? ಏನು ಗೊತ್ತಾ, ನಮ್ಮ ಅಜ್ಜಿಯವರಲ್ಲಿ ಒಂದು ಮಾತು ಹೇಳ್ತಾರೆ, ಯಾವಾಗಲೂ ನಗುವ ಹೆಂಗಸನ್ನ ಯಾವಾಗಲೂ ಅಳುವ ಗಂಡಸನ್ನ ನಂಬಾರ್ದು ಅಂತ ಎಂದಳು ಹುಬ್ಬಾರಿಸಿ. ವಿಕಾಸ್ ಕಣ್ಣು ಸಣ್ಣ ಮಾಡಿ, ಲೇ ಕುಳ್ಳಿ, ನಿನಗೆ ಕೊಬ್ಬು ಜಾಸ್ತಿ ಕಣೆ, ಅದಕ್ಕೆ ಹೀಗೆ ನನ್ನೇ ಅಣಕಿಸ್ತೀಯಾ? ನೀನು ಹುಷಾರಾಗು, ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅಂತ ತೋರಿಸ್ತೀನಿ ಎಂದ. ಚಂದು, ವಿಲ್ಲನ್ನೇ ನೀವು ಎಂದು ಕತ್ತಾಡಿಸಿ, ತಮಾಷೆ ಯಾವುದು ಸೀರಿಯಸ್ ಯಾವುದು ಅನ್ನೋದೇ ಗೊತ್ತೇ ಆಗಲ್ಲ, ಹೋಗಿ ಎಂದಳು. ವಿಕಾಸ್ ನಗುತ್ತಾ, ನಿಜಕ್ಕೂ ಹಾಗಂತಾರೇನೆ ಕುಳ್ಳಿ ಎಂದ. ಚಂದು, ಹ್ಞೂ, ಬಟ್ ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಗೊತ್ತಿಲ್ಲಪ್ಪ ಎಂದಳು ತುಟಿ ಬಿರಿದು. ಅಷ್ಟೊತ್ತಿಗೆ ದೇವರಾಜ್ ಮತ್ತೆ ದೇವಕಿಯವರು ಬಂದರು ಅಲ್ಲಿಗೆ. ದೇವಕಿ ಬಂದು ಅವಳ ಹಣೆಗೆ ಮುತ್ತಿಟ್ಟು, ಹುಷಾರಾಗಿದೆ ಮಗಳೇ ಎಂದರು. ಚಂದು ಹ್ಞೂ ಎಂದು ಮಗು ನೋಡಿ ಹಾಲು ಕುಡಿಸಿ ರೆಸ್ಟ್ ಮಾಡ್ತಾಳೆ. ವಿಕಾಸ್ ಅವಳನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗೋವರೆಗೂ ಅವಳನ್ನು ಮಗುನ ಬಿಟ್ಟು ಹೋಗದೆ ಅವನೇ ನೋಡ್ಕೊಳ್ಳೋನು. ಎಷ್ಟೋ ಬಾರಿ ಅಮ್ಮ ಇರಲಿ ಎಂದರು ಕೇಳದೆ ನಾನೇ ಇರ್ತೀನಿ ಎಂದು ವಿಕಾಸ್ ಹಠ ಬಿಡದೆ ಇದ್ದು ಟ್ರೀಟ್ಮೆಂಟ್ ಕೊಡಿಸ್ದ. ಅಲ್ಲಿಂದ ಒಂದು ವಾರ ಕಳೆದು ಡಿಸ್ಚಾರ್ಜ್ ಮಾಡುವ ಸಮಯ ಬಂದಾಗ ಚಂದು ಎಂದಿನಂತೆ ತನ್ನ ಒರಸನ ತೆಗೆದ್ಲು. ಅಮ್ಮನ ಮನೆಗೆ ಹೋಗೋಣ ಎಂದು. ವಿಕಾಸ್ ಒಪ್ಪದೆ ಲಕ್ಷ್ಮಿ ಅವರನ್ನು ಕರೆದುಕೊಂಡು ಸೀದಾ ಹಾಸ್ಪಿಟಲಿಂದ ಮೈಸೂರಿಗೆ ಆಂಬುಲೆನ್ಸ್ನಲ್ಲೇ ಹೋಗ್ತಾರೆ. ಮನೆಗೆ ಬಂದ ಮಹಾಲಕ್ಷ್ಮಿನ ದೇವಕಿಯವರು ಆರತಿ ಮಾಡಿ ಬಡ ಮಾಡಿಕೊಂಡ್ರು. ಚಂದುನ ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾರೆ. ಚಂದು ಕೂಡ ಈ ಬಾರಿ ತನ್ನ ತಾಯಿ ಅತ್ತೆ ಕೈಯಲ್ಲಿ ಚೆನ್ನಾಗಿತ್ತೆಂದು ಮುದ್ದಾಗಿ ಆರೋಗ್ಯವಾಗಿದ್ಲು. ವಿಕಾಸ್ ಕೂಡ ಹೆಂಡತಿ ಮಕ್ಕಳ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ.
ಅದೆಷ್ಟೇ ಕಷ್ಟ ಆದರೂ ಆ್ಯಂಡ್ ಅದೆಷ್ಟೇ ವ್ಯಾಲ್ಯೂ ಆದರೂ ಅವನು ಅವರಿಗೆ ಮೊದಲೇ ಆದ್ಯತೆನೇ ಕೊಡ್ತಿದ್ದ. ಚಂದು ಈಗ ನಿರಾಳವಾಗಿದ್ಲು. ಚಂದು ಆರ್ಯನ್ ತಂದೆ ತಾಯಿನ ಬಂದು ಮಗು ನೋಡ್ಕೊಂಡು ಹೋಗಿ ಅಂದಿದ್ಲು. ಆರ್ಯನ್ ವಿಷಯ ತಿಳಿದಾಗಿಂದನೂ ಪ್ರತಿಯೊಂದು ಫಂಕ್ಷನ್ಗೂ ಅವರನ್ನು ಕರೆಯುತ್ತಿದ್ಲು. ಈಗಲೂ ಅಷ್ಟೇ ಮಗುವಿನ ನಾಮಕರಣಕ್ಕೆ ಅವರನ್ನೇ ಮೊದಲು ಇನ್ವೈಟ್ ಮಾಡೋಕೆ ಹೇಳಿದಾಗ ವಿಕಾಸ್ಗೆ ಯಾಕೋ ಚಂದು ವರ್ತನೆ ವಿಚಿತ್ರ ಅನಿಸಿತು. ಅವನು ತುಂಬ ಯೋಚಿಸಿ ಚಂದು ಯಾವಾಗಿಂದ ಹೀಗೆ ಅವರನ್ನ ಮನೆಗೆ ಬಂದೋಗಕ್ಕೆ ಕರೆಯುತ್ತಿದ್ದಾಳೆ ಎಂದು ತುಸು ಯೋಚಿಸ್ದ. ನಾವು ಅವ್ರ ಮನೆಗೆ ಹೋಗಿದ್ದಾಗ ಏನಾಯಿತು ಎಂದು ಯೋಚಿಸಿ ಅವನು ಕೊನೆಗೆ ಹಾಸ್ಪಿಟಲ್ನಲ್ಲಿ ವಿಚಾರಿಸಿದಾಗ ಒಂದು ಹುಡುಗಿ ಒಬ್ಬ ಹುಡುಗ ಬಂದಿದ್ರು ಆರ್ಯನ್ ವಿಷಯ ಕೇಳೋಕೆ ಎಂದು ಗೊತ್ತಾಯಿತು. ಆಗ ಅವನಿಗೆ ಡೌಟ್ ಬಂದಿದೆ ಮೊದಲು ನಭಾ ಮೇಲೆ. ತನಗೆ ಮೀಟಿಂಗ್ ಇದೆ ಎಂದು ವಿಕಾಸ್ ಬೆಂಗಳೂರಿಗೆ ಹೋಗ್ತಾನೆ. ಅಲ್ಲಿ ನಭಾನ ಮೀಟ್ ಮಾಡಿ ವಿಷಯ ಕೇಳ್ದ. ಮೊದಮೊದಲು ನಭಾ ಇಲ್ಲ ಎಂದೇ ಹೇಳಿದ್ಲು. ವಿಕಾಸ್, ನಾನು ನಿನಗೆ ಒಬ್ಬ ಅಣ್ಣ ಇದ್ದಂತೆ, ನನಗೆ ನನ್ನ ಚಂದು ಸಂತೋಷ ಮುಖ್ಯ, ಅವಳು ಯಾವುದೇ ವಿಷಯಕ್ಕೂ ಕೊರಗೋದು ಇಷ್ಟ ಇಲ್ಲ ನನಗೆ ಎಂದು ಸೀರಿಯಸ್ ಆಗಿ ಕೇಳಿದ ಮೇಲೆ ನಭಾ ಎದ್ರಿ ನಿಜಾನೇ ಹೇಳಿದ್ಲು. ವಿಕಾಸ್ ಅನುಮಾನ ಪಟ್ಟಂತೆ ಚಂದುಗೆ ಆರ್ಯನ್ ವಿಷಯ ಗೊತ್ತಾಗಿದೆ ಎಂದು ತಿಳಿದು ಬೇಸರವಾದ. ಬಟ್ ಅನುಮಾನ ಪಡಲಿಲ್ಲ. ಬದಲಿಗೆ ಅವಳು ನನ್ನ ಕೇಳಿದ್ರೆ ಎಲ್ಲಿ ಬೇಜಾರಾಗ್ತೀನೋ ಎಂದು ಇಷ್ಟೆಲ್ಲ ಕಷ್ಟಪಟ್ಲಾ ಎಂದುಕೊಂಡು ನಭಾ ಬಳಿ ನಾನು ಕೇಳಿದ ವಿಷಯನ ಹೇಳಬೇಡ, ಬಟ್ ಇದನ್ನು ನಾನೇ ಅವಳಲ್ಲಿ ಕ್ಲಾರಿಫೈ ಮಾಡ್ಕೋತೀನಿ ಎಂದು ಮೈಸೂರು ಕಡೆ ಹೊರಟವನ ಮುಖ ಬಾಡಿತು. ಅಂದು ಸಂಜೆ ಮನೆಗೆ ಹೋದ ಹುಡುಗ ಮೊದಲು ತನ್ನ ಹೆಂಡತಿ ಮುಖ ನೋಡ್ದ. ಅವಳು ಖುಷಿಯಾಗಿದ್ಲು. ಬಟ್ ವಿಕಾಸ್, ಇವಳು ನಿಜವಾಗ್ಲೂ ಖುಷಿಯಾಗಿದ್ದಾಳ, ಇಲ್ಲ ಮೇಲೆ ಮಾತ್ರ ನಗು ಹೊತ್ತು ಪ್ರತಿದಿನ ಕೊರಗ್ತಿದ್ದಾಳ ಎಂದು ಯೋಚಿಸುತ್ತದ. ತನ್ನ ಬಳ ನೋಡುವ ಹುಡುಗನನ್ನು ನೋಡಿದ ಚಂದು ಚಿಟ್ಕಿ ಹೊಡೆದು, ಹಲೋ ಮಿಸ್ಟರ್ ವಿಕಾಸ್, ಏನಾಯಿತು? ನಾಳೆ ಶಾಪಿಂಗ್ ಹೋಗಬೇಕು, ನೆನಪಿದೆ ಅಲ್ವಾ ಎಂದಳು. ವಿಕಾಸ್ ಹ್ಞೂ ಎಂದು ಏನೇನು ಬೇಕು ಅದನ್ನು ಲೀಸ್ಟ್ ಮಾಡ್ಕೊ ಎಂದ. ಚಂದು ಏನೇನೋ ಒಂದಷ್ಟು ಲೀಸ್ಟ್ ಹೇಳಿದ್ರೂ ಅವನ ಗಮನ ಚಂದು ಮುಖದ ಮೇಲಿದ್ದ ಎಕ್ಸ್ಪ್ರೆಷನ್ ಮೇಲೆ ಇತ್ತು. ವಿಕಾಸ್ ನಿಧಾನಕ್ಕೆದ್ದು ಚಂದು ನಡುಬಳಸಿ, ಚಂದು ನೀನು ಏನಾದರೂ ಹೇಳೋದು ಬಾಕಿ ಇದೆಯಾ ಎಂದ. ಚಂದು ಕನ್ಫ್ಯೂಸ್ನಲ್ಲೇ ಏನು ಹೇಳೋದಿದೆ ಎಂದು ನಕ್ಕು, ಇದೆ, ನನಗೆ ನೀವೇ ಸೀರೆ ಚೂಸ್ ಮಾಡಬೇಕು ಎಂದಳು ನಗುತ್ತಾ. ವಿಕಾಸ್ ಅವಳ ಹಣೆಗೆ ಮುತ್ತಿಟ್ಟು, ನಿನಗಾಗಿ ಏನು ಬೇಕಾದರೂ ಮಾಡ್ತೀನಿ ಕಣೆ ಹುಡುಗಿ, ಬಟ್ ನೀನು ಖುಷಿಯಾಗಿದೆಯಲ್ವಾ ಎಂದ. ಚಂದು ವಿಕಾಸ್ ತೋಳ ಬಳಸಿ, ಯಾಕೆ ಮಾತು, ನಾನು ತುಂಬ ಖುಷಿಯಾಗಿದ್ದೀನಿ, ತುಂಬ ಪ್ರೀತಿಸೋ ಗಂಡ, ಮುದ್ದು ಮುದ್ದಾಗಿರೋ ಮಕ್ಕಳು, ಇನ್ನೂ ಎರಡೆರಡು ಅಮ್ಮಂದಿರು, ಅಪ್ಪನ ಪ್ರೀತಿ ಕೊಡುವ ಮಾವ, ಇನ್ನ ಅಣ್ಣನಿಗೆ ಮದುವೆ ಮಾಡಿದ್ರೆ ಮುಗೀತು, ಇನ್ನೇನು ಬೇಕು ನನಗೆ ಎಂದು ಅವನ ತೋಳಿಗೆ ತನ್ನ ತಲೆನ ಒರಗಿಸಿದ್ಲು. ವಿಕಾಸ್ ಅವಳ ತಲೆನ ನಿಧಾನಕ್ಕೆ ಸವರಿ ಫ್ರೆಶ್ ಆಗಿ ಬರ್ತೀನಿ ಎಂದವನು ಶವರ್ ಕೆಳಗೆ ನಿಂತವನ ಮುಖ ತುಂಬ ಚಿಂತೆಯಲ್ಲಿದೆ. ವಿಕಾಸ್ ಮೊದಲಿನ ಥರನೇ ತನ್ನ ಮಗಳ ನಾಮಕರಣ ಮಾಡಲು ತುಂಬ ಅರೇಂಜ್ಮೆಂಟ್ ಮಾಡಿದ್ದ. ಈ ಬಾರಿ ಮಗಳ ಹೆಸರನ್ನು ಎಲ್ಲರಿಗೂ ತೋರಿಸಲು ಬೇರೆ ಥರನೇ ಪ್ಲಾನ್ ಮಾಡಿದ್ದ. ಎಂದಿನಂತೆ ಫಂಕ್ಷನ್ ದಿನ ಅವಳಿಗೆ ತಾನೇ ಚೂಸ್ ಮಾಡಿದ ಸೀರೆನ ತಂದುಕೊಡ್ತಾನೆ. ಅವತ್ತು ಎಲ್ಲ ಪೂಜೆ ಮಾಡಿ ರಿಲೇಟಿವ್ಸ್ಗಳನ್ನು ಕರೆದು ಗ್ರ್ಯಾಂಡಾಗಿ ಅರೇಂಜ್ ಮಾಡಿದ್ದ. ವಿಕಾಸ್ ತನ್ನ ಮಗಳ ಹೆಸರನ್ನು ಫ್ಲೈಯಿಂಗ್ ಲೈಟ್ಸ್ಗಳ ಮುಖಾಂತರ ಶೋ ಮಾಡಿದ. ಅದರ ಮೇಲೆ ದಾನ್ವಿ ಅನ್ನೋ ಹೆಸರು ನೋಡಿ ಎಲ್ಲರೂ ಕಣ್ಣಾಳಿಸಿದ್ರು. ಎಲ್ಲರೂ ಖುಷಿಲಿ ಇಬ್ಬರನ್ನ ಅರಸಿದ್ರು. ಮಗ ಪ್ರದ್ಯುಮ್ನ ಮತ್ತೆ ದಾನ್ವಿನೂ ಅರಸಿದ್ರು. ಎಲ್ಲರೂ ಖುಷಿಯಾಗಿದ್ರು. ಇನ್ನೊಂದು ಅನೌನ್ಸ್ಮೆಂಟ್ ಎಂದು ಚೇತನ್ ಮದುವೆ ಬಗ್ಗೆ ಹೇಳ್ದ ವಿಕಾಸ್. ಚೇತನ್ ಕ್ಲಾಸ್ಮೇಟ್ ತಾನ್ವಿ ಅನ್ನೋ ಹುಡುಗಿ ಜೊತೆ ಮೊದಲೇ ಮಾತುಕತೆ ಹಾಕಿದ್ರಿಂದ ಡೇಟ್ ಕೂಡ ಫಿಕ್ಸ್ ಮಾಡಿ ಹೇಳಿದರು. ಎಲ್ಲರೂ ಖುಷಿಯಲ್ಲಿ ವಿಶ್ ಮಾಡಿದರು. ಅಲ್ಲೇ ಇದ್ದಂಥ ದೇವರಾಜ್ ಅವರ ಕಿವಿಗೆ ಅಲ್ಲಿದ್ದವರು ಎಲ್ಲರೂ ದೃಷ್ಟಿಯಾಗುವಂಥ ಫ್ಯಾಮಿಲಿ ಎಂದಿದ್ದು ಕೇಳಿ ಎಲ್ಲರಿಗೂ ಊಟ ಮಾಡಿ ಎಂದು ಕಳಿಸಿ ಸೀದಾ ತಮ್ಮ ಮಗನ ಬಳಿ ಬಂದು ಮಗನ ಹೆಗಲ ಬಳಸಿ ಹೆಮ್ಮೆಯಿಂದ ನೋಡಿದರು. ವಿಕಾಸ್, ಏನಾಯಿತು ಡ್ಯಾಡ್ ಎಂದ. ದೇವರಾಜ್ ಅಂತೂ ನನ್ನ ಮಗ ತುಂಬ ತುಂಬ ಬೆಳೆದ, ಈಗ ಎಲ್ಲರೂ ವಿಕಾಸಪ್ಪ ದೇವರಾಜ್ ಅಂದರು. ಇದೇ ಕಣೋ ನಾನು ಬಯಸಿದ್ದು, ನೀನು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಬೇಕು ಎಂದುಕೊಂಡಿದ್ದೆ. ಈಗ ನೀನು ಬಿಸ್ನೆಸ್ ಮ್ಯಾನ್, ಮನೆ, ಹೆಂಡತಿ, ಮಕ್ಕಳಿಗೆ ತಕ್ಕ ವ್ಯಕ್ತಿಯಾಗಿದ್ಯಾ. I am so proud of you my son ಎಂದು ಪ್ಲೀಸ್ ಇವತ್ತು ನಿಮ್ಮ ಡ್ಯಾಡ್ ಖುಷಿಯಾಗಿದ್ದಾರೆ, ಸೊ ಇವತ್ತು ನಾನು ಡ್ರಿಂಕ್ಸ್ ಮಾಡ್ತೀನಿ, ನಿಮ್ಮಮ್ಮನಿಗೆ ನೀನೇ ಏನೋ ಒಂದು ಹೇಳಿ ಕನ್ವಿನ್ಸ್ ಮಾಡು ಎಂದು ಸೀದಾ ತನ್ನ ಗೆಳೆಯರ ಜೊತೆ ಸೇರಿ ಡ್ರಿಂಕ್ಸ್ ಮಾಡುತ್ತಿದ್ರು ತುಂಬ ಖುಷಿಯಲ್ಲಿ. ವಿಕಾಸ್ ತಲೆ ಕುದುರಿ ಚಂದು ಎಲ್ಲಿ ಎಂದು ನೋಡ್ದ. ಚಂದು ಮಗಳನ್ನ ಎತ್ಕೊಂಡು ಯಾರ ಜೊತೆನೋ ಮಾತಾಡ್ತಿದ್ಲು. ವಿಕಾಸ್ ಬಂದು, ಚಂದು ಬಾ ಊಟ ಮಾಡು ಎಂದು ದೇವಕಿಯವರಿಗೆ, ಮಾಮ್ ಪಾಪುಗೆ ಊಟ ಮಾಡಿಸಿ, ನಾನು ಚಂದು ಊಟ ಮಾಡುವವರೆಗೂ ಮಗುನ ಎತ್ಕೋತೀನಿ ಎಂದ. ದೇವಕಿಯವರು ಸರಿ ಎಂದರು. ವಿಕಾಸ್ ಚಂದುನ ಒಂದು ಟೇಬಲ್ ಮೇಲೆ ಕೂರಿಸಿ ಮಗುನ ಅವಳ ಕೈ ಕೊಟ್ಟು ತಾನೇ ಅವಳಿಗೆ ಊಟ ಹಾಕಿಕೊಂಡು ಬಂದು ಅವಳು ಮುಂದೆ ತುತ್ತಿಡಿದ. ಅದನ್ನು ನೋಡಿದ ಚಂದು, ರೀ ಇಲ್ಲೆಲ್ಲ ಇದ್ದಾರೆ ಎಂದರು. ಕೇರ್ ಮಾಡಿದ ಹುಡುಗ, ನೀನು ನನ್ನ ಹೆಂಡತಿ, ಊಟ ಮಾಡು, ಬೇಗ ರೆಸ್ಟ್ ಮಾಡುವಂತೆ ಎಂದ. ಚಂದು ಸುತ್ತಲೂ ನೋಡುತ್ತಾ, ಇದು ನಮ್ಮ ಬೆಡ್ರೂಮ್ ಅಲ್ಲ ರೀ, ಪ್ಲೀಸ್ ಎಂದರು. ಕೇಳದೆ ಹೊಟ್ಟೆ ತುಂಬ ಊಟ ಮಾಡಿಸಿ ಅವಳಿಗೆ ದೃಷ್ಟಿ ತೆಗೆದು ತಾನು ಅದೇ ಪ್ಲೇಟ್ಗೆ ಊಟ ಬಡಿಸ್ಕೊಂಡು ಬಂದು ಊಟ ಮಾಡ್ದ.
ದೇವಿಕಿ ಲಕ್ಷ್ಮಿಯವರು ಈ ದೃಶ್ಯ ನೋಡಿ ಖುಷಿಯಾದರು. ದೇವರಾಜ್ ಅಂತೂ ಫುಲ್ ಡ್ರಿಂಕ್ಸ್ ಮಾಡಿ ರೂಮ್ ಸೇರಿದ್ರು. ವಿಕಾಸ್ ಎಲ್ಲ ಕ್ಲೀನ್ ಮಾಡೋಕೆ ಹೇಳಿ ತನ್ನವಳು ಮಕ್ಕಳನ್ನು ಕರ್ಕೊಂಡು ರೂಮ್ ಸೇರಿದ. ಮಕ್ಕಳಿಬ್ಬರನ್ನು ಮಲಗಿಸಿದ ಹುಡುಗ ಚಂದು ಸೀರೆ ಬದಲಿಸೋಕೆ ಹೆಲ್ಪ್ ಮಾಡ್ಲಾ ಎಂದ. ಚಂದು ಏನು ಬೇಡ ಎಂದಳು. ವಿಕಾಸ್ ಒಂದು ಕ್ಷಣ ಏನೋ ಯೋಚಿಸಿ, ನಾನು ಹೀಗೆ ಸುಮ್ಮನೆ ಮನಸ್ಸಲ್ಲೇ ಇಟ್ಕೊಂಡ್ರೆ ನನಗೆ ಚಂದು ಜೊತೆ ಮಾತಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಎಂದು ಚಂದು, ನಾನು ನಿನ್ನ ಜೊತೆ ಏನೋ ಮಾತಾಡಬೇಕು ಎಂದ. ಚಂದು ಗೊತ್ತು ಎಂದಳು ತನ್ನ ನೆಕ್ಲೆಸ್ನ ಬೆಚ್ಚುತ್ತಾ. ವಿಕಾಸ್ ಶಾಕ್ನಲ್ಲಿ ತೊದಲುತ್ತಾ, ಏ ಏನು ನನಗೇನು ಏನು ಕೇಳ್ತೀನಿ ಅನ್ನೋದು ಗೊತ್ತಾ ಎಂದ. ಚಂದು ಕನ್ನಡಿಯಿಂದ ಹಿಂದೆ ತಿರುಗಿ ಹ್ಞೂ ಎಂದು ಕತ್ತಾಡಿಸಿ, ಆರ್ಯನ್ ಬಗ್ಗೆ ಅಲ್ವಾ ಎಂದಳು. ವಿಕಾಸ್ ಕಣ್ಣು ದೊಡ್ಡ ಆದವು. ಚಂದು ನನಗೆ ಗೊತ್ತು ರೀ ಎಂದಳು ಅವನ ಮುಂದೆ ನಿಂತು. ವಿಕಾಸ್, ಆ ನಭ ಹೇಳಿದ್ಲಾ ಎಂದ. ಚಂದು, ಇಲ್ಲ, ಮಿಸ್ಟರ್ ವಿಕಾಸ್ ಹೇಳಿದ್ರು ಎಂದಳು ಅವನನ್ನೇ ನೋಡುತ್ತಾ ಒಂದ್ಕಡೆ ತನ್ನ ಕತ್ತನ್ನು ವಾಲಿಸಿ. ವಿಕಾಸ್ ತಕ್ಷಣ ಉಗುಳು ನುಂಗಿ ದೊಪ್ಪೆಂದು ಕೂತ ಘರ ಬಡ್ದವನಂತೆ. ಚಂದು ಅವನ ಮುಂದೆ ಕೂತು ಅವನ ಬಗ್ಗಿದ್ದ ಕತ್ತನ್ನೇ ನೋಡುತ್ತಾ ಗಲ್ಲ ಹಿಡಿದು ಮೇಲೆತ್ತಿ, ನೀವು ನನಗೆ ನೋವಾಗುತ್ತೆ ಅಂತ ಬೇಸರ ಆಗಿದ್ರಾ, ಇಲ್ಲ ನಾನೆಲ್ಲಿ ನಿಮ್ಮ ಮತ್ತೆ ಆರ್ಯನ್ ಪ್ರೀತಿನ ತೂಗುತ್ತೇನೋ ಅಂತ ಯೋಚಿಸಿದ್ರಾ ಎಂದಳು. ವಿಕಾಸ್ ಕಣ್ಗಳು ಆಲ್ರೆಡಿ ಹನಿಗೂಡಿದ್ದು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.